Madhya Pradesh,
Bhopal,
Punjab,
Chandigarh.
Ilkal ನಗರದ ಇಶಾನ್ವಿ ವಯಸ್ಸು ಕೇವಲ ಒಂದೂವರೆ ವರ್ಷ. ಆದರೆ ಇವಳ ನೆನಪಿನ ಶಕ್ತಿಯಂತೂ ಅತ್ಯದ್ಭುತ. ನಗರದ ದಿಲೀಪ್ ಪಾಟೀಲ್ ಅವರ ಮಗಳು ಇಶಾನ್ವಿ ದೇಶದ ಎಲ್ಲ ರಾಜ್ಯದ ರಾಜಧಾನಿಗಳು, ಮುಖ್ಯಮಂತ್ರಿಗಳ ಹೆಸರುಗಳು ಸೇರಿದಂತೆ ರಾಷ್ಟ್ರೀಯ ಪ್ರಾಣಿ, ಪಕ್ಷಿ ಸೇರಿದಂತೆ ಹಲವು ವಿಷಯಗಳನ್ನು ತನ್ನ ತೊದಲು ನುಡಿಯಲ್ಲೇ ನೆನಪಿಟ್ಟುಕೊಂಡು ಹೇಳುವುದು ಸಾಮಾನ್ಯವೇನಲ್ಲ. ಏನೇನೆಲ್ಲ ಹೇಳ್ತಾಳೆ ಈ ಮುದ್ದು ಪುಟಾಣಿ, ಕೇಳೋಣ ಬನ್ನಿ.
ಇಶಾ, ನ್ಯಾಷನಲ್ ಬರ್ಡ್ ಯಾವುದಮ್ಮ?
Peacock.
National animal?
Tiger.
National fruit? ಯಾವ್ದು ಇಶಾ?
Mango.
Mango. National game?
Mango.
Isha, national game ಅಮ್ಮ?
Hockey.
ಹಾಕಿ ಏನು? National flower Isha? Isha, national flower ಯಾವುದು? ಯಾವ್ದು ಇಶಾ?
Hockey.
National flower ಅಮ್ಮ, ಫ್ಲವರ್ ಐತಲ್ಲ ಇಶಾ?
Lotus.
ಯಾವ್ದು ಇಶಾ?
Lotus.
Lotus. Isha, Karnataka?
Mango.
Goa? Goa? Maharashtra? Rajasthan?
Jaipur. Jaipur.
Madhya Pradesh?
Bhopal.
Punjab?
Chandigarh.
Bihar?
Patna.
Nagaland?
Kohima. Kohima.
Manipur?
Imphal. Imphal.
Andhra Pradesh?
Bhopal.
Andhra Pradesh ಏನು?
Hyderabad.
Good girl.
ಮದಗೇನೆ.
Sikkim?
Gangtok.
Sikkim ಏನಿಶಾ?
ನಿಕುದಿನ್.
ಸಿಕ್ಕಿಂ?
ದಿನೇ ಕೊಡ್ತೀನಿ.
ನೀ ಶಾಣೆ ಇದ್ದಿ ಸ್ಕೂಲ್ ಒಳಗೆ. ಇಶಾ, ಪ್ರೈಮ್ ಮಿನಿಸ್ಟರ್ ಯಾರು ಇಶಾ?
ಮೋದಿಜಿ. ಮಮ್ಮಿ, ನಾನು ಫೋಟೋ ತೆಗಿತೀನಿ.